ಮಾಡ್ಕೊ, ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ಮಾಡ್ಕೊಂತಾರ ಅವ್ರೆ. ಬರೇ ಕೊಡ ಪೇಪರ್ ನ್ಯೂಸ್ ಹಾಕ ಹಾಕೋ.
ಮಾಡು. ನ್ಯೂಸ್ ತರ ಕರೆದಿದ್ರೆ ಮತ್ತೆ ನೀನು ವಿಡಿಯೋ ತೆಗೆದು ನಾವು ನಾವೇನ್ ಅನ್ಯಾಯ ಮಾಡಿಲ್ಲ, ದರೋಡೆ ಮಾಡಿಲ್ಲ, ಗೊತ್ತಾಯ್ತಾ?
ಮಾಸಕ್ಕೆ ತೆಗಿ, ಮಾಸಕ್ಕೆ ತೆಗೆದು ಮಾತಾಡು, ಮಾಸ್ಕ್ ಹಾಕ
ಮಾಡೋ ನಿನ್ನಷ್ಟು ಧೈರ್ಯ ಕಳ್ಕೊಂಡು ಇರ್ಬೇಕು.
ನೋಡಕ. ಇಲ್ಲಿ ಇಲ್ಲಿ ನೋಡ್ರಣ, ಯಾರು ಗಲಾಟೆ ಮಾಡ್ಕೋಬೇಡಿ.
ಇಲ್ಲಿ ಯಾರು
ನಮ್ದು ಒಂದು ಅಣ್ಣ, ಮೇಡಮ್, ನಾನು ಹೇಳಿ ಪೂರ್ತಿ ಕೇಳಿ. ನಮ್ಮದು ದಾಖಲಾತಿ ಇದೆ, ನಮಗೆ ಒಡವೆ ಬೇಕು ಅಷ್ಟು ಬೇಡ ನಮಗೆ.
ಖಂಡಿತ ಮಾತಾಡ
ನಿನ್ನ ಹತ್ರ ಮಾತಾಡ ನೋಡಮ್ಮ, ನೀನು ಫೋನ್ ಮಾಡಿದೀಯ, ನಾವು ಬೈಕ್ಗೆ ಒಡವೆ ಬಿಡಿಸೋಣಕ್ಕೆ ಬಂದಿದ್ದೀವಿ, ನಮ್ಮ ಒಡವೆ ಕೊಡು ಹೋಗ್ ಅಷ್ಟೇ.
ಮಾತಾಡೋದೆ ನಾವು ಅಷ್ಟೇ.
ನೀನು ಫೋನ್ ಮಾಡಿದ್ವಿ ಒಳ್ಳೇದು. ಈಗ ಅವ್ರು ಫೋನ್ ಮಾಡ್ಯಾರಕ್ಕ.
ಫೋನ್ ಎತ್ತಿಲ್ಲ ಅಂದ್ರೆ ಹೊರಗಡೆಯಿಂದ ಮಾಡಕ್ ಹೋಗೋದು ರೂಲ್ಸ್ ಏನಾರು ಐತೆ?
ಹಾ ಆಯ್ತಾ?
ಕೊಡು, ಅದೇನ್ ರೂಲ್ಸ್ ಐತೆ ನಿಮ್ ಬ್ಯಾಂಕ್ ರೂಲ್ಸ್ ಕೊಡು.
ನೀವು ಬೈಲ
ತಪ್ಪಿದ್ರೆ ನಾವು ಮಾತಾಡ್ತೀವಿ, ರೂಲ್ಸ್ ಕೊಡು.
ಐವತ್ತು ಸರಿ, ಐವತ್ತು ಲಕ್ಷ ಅಲ್ಲಿ ನಾವು ಕೊಟ್ಟ ರೆಡಿ ಇದೀವಿ. ಈಗ ನಮ್ಗೆ ಒಡವೆ ಬೇಕು.
ಒಂದು ಡಬ್ಬಲ್ ಕಟ್ತೀವಲ್ಲ,
ಅದು ಬೈಲದಲ್ಲಿ ಐತಾ ನಿಮ್ಮ ಹತ್ರ? ನಿಮ್ ಇಷ್ಟ ಮಾಡ್ಕೋಬೋದು ಅಂತ ಬೈಲದಲ್ಲಿ ಐತಾ?
ಐತಾ ರೂಲ್ಸ್ ಐತಾ?
ಐತಾ ರೂಲ್ಸ್ ಐತಾ? ಕೊಡಿ.
ಅವ್ರು ಸಾವಿರ ಹೇಳ್ತಾಳೆ, ಅವ್ರು ಕತ್ತಕಾಯಿ ಅಂತಾಳೆ.
ಲೀಗಲ್ ಪ್ರಕಾರ ರೀ ತಡಿಯಾಕ, ಲೀಗಲ್ ಪ್ರಕಾರ ಹನ್ನೊಂದು ತಿಂಗಳು ಒಡವೆ ಇಟ್ಟು ನೋಟಿಸ್ ಕೊಡ್ಬೇಕು, ಪೇಪರ್ಗೆ ಹಾಕ್ಬೇಕು, ಕೋರ್ಟ್ ಲಾಯರ್ ನೋಟಿಸ್ ಕಳಿಸ್ಬೇಕು.
ರೂಲ್ಸ್ ಐತಾ? ರೂಲ್ಸ್ ಐತನವ?
ಇವನು ಅಪರಾಧಿ, ಒಡವೆ ಬಿಡಿಸಿ ಎಲ್ಲ ನಾವು ಅರೇಂಜ್ ಮಾಡ್ತಾ ಇದೀವಿ ಅಂತ. ಅದು ಮಾಡಿಲ್ಲ. ನೀವು ಫೋನ್ ಮಾಡಿದ್ರೆ ಬೈದಲ್ಲಿ ದುಡ್ಡು ತಂತಾರೆ, ಒಡವೆ ಬಿಡಿಸ್ಕೊಡಿ.
ಇಲ್ಲ ಎಲ್ಲ ಚಾಟ್ ಹಾಕಿದಿರಾ? ಇಂಥದ್ದು ಒಡವೆ ಪೇಪರ್ ಪೇಪರ್ ಕೊಟ್ಟಿದ್ದೀರಾ?
ತಡಿಯಾಕ ನಾನು ಮತ್ತೆ ನಾನು ಕೇಳೋದು.
ಇಲ್ಲ ಟಿವಿ ಅವ್ರು ಹೇಳ್ತಾರೆ, ಅದ್ರ ಇದು ಮಾಡಿ ಸ್ಟೇಟ್ಮೆಂಟ್ ತಗೊಬಿಡಿ.
ಸ್ಟೇಟ್ಮೆಂಟ್ ತಗೊಳ್ಳಿ.
ಬೆಳಿಗ್ಗೆ ಒಂಬತ್ತುವರೆಗೆ
ಟೈಮ್ ಕೊಟ್ಟವ್ರೆ ನಿಮಗೆ?
ಯಾರು ತಡ್ರಿ, ಬರ್ತೀನಿ ನಾನು, ಕರ್ಕೊಂಡು ಹೋಗ್ತೀನಿ.
ಧರಣಿ ಮುಂದುವರಿತದೆ, ಧರಣಿ ಸ್ಟಾಪ್ ಇಲ್ಲ.
ಹೌದ್ರಾ? ಅಲ್ಲ, ನೀ ನಾನು ಬಂದು ಕರ್ಕೊಂಡು.
ಅದೇ ಇವ್ರದ್ದು ಸಮಸ್ಯೆ ಆಗಿದೆ ಆರು ತಿಂಗಳು ಮುಂಚೆದು.
ಹಾಂ
ಅವ್ರದ್ದೇನೋ ಒಡವೆ ಇಲ್ಲಿಲ್ಲ ಸರ್, ಚೀಟಿ ತಂದಿದ್ದಾರೆ. ಅದು ಆ್ಯಕ್ಚುಲಿ ನಮ್ಮ ಆಫೀಸಲ್ಲಿ ಇಲ್ಲ ಅದು ಒಡವೆ.
ಹಾಂ ಹಾಂ
ಅದು ಮುಂಚೆ ಕೆಲಸ ಮಾಡೋರು ಏನು ಮಾಡಿದ್ದಾರೆ ಅಂತ ನಮಗೆ ಅದು ಸಮಸ್ಯೆ ಗೊತ್ತಿಲ್ಲ ಸರ್.
ಹಾಂ
ಅದಕ್ಕೆ ಅವ್ರಿಗೆ ಪರಿಹಾರ ಕೊಡಬೇಕು ಅಂತೇಳಿ ನಾವೇ ನಾಳೆಯಿಂದ ಆಫೀಸ್ ತೆಗಿಯಲ್ಲ ಸರ್. ನಾವು ಸಮಸ್ಯೆ ಪರಿಹಾರ ಆಗೋವರೆಗೂ ನಾವು ಅವ್ರ ಜೊತೆ ಸೇರ್ಕೊಂಡು ಹೋರಾಟ ಮಾಡ್ತೀವಿ.
ಹಾಂ
ಆ ಸಮಸ್ಯೆ ಏನಿದೆ ಅವ್ರದ್ದು ಪರಿಹರಿಸಿ ಕಂಪ್ನಿ ಕಡೆಯಿಂದ ಕಂಪ್ನಿ ಕಡೆಯಿಂದನೋ ಇಲ್ಲ ಮುಂಚೆ ಯಾರು ಮಾಡಿದಾರೋ ಅವ್ರನ್ನೆಲ್ಲ ನಾಳೆ ಕರೆಸಿ ಸಮಸ್ಯೆ ಏನಿದೆ ಅದು ಬಗೆಹರಿಸಿ ಮುಂದಿನ ಕೆಲಸ ಶುರು ಮಾಡ್ತೀವಿ.
ಹಾಂ ಹಾಂ ಹಾಂ
ನಮ್ದು ಹಾಸನ ಸರ್, ನಮ್ಮ ಮನೆಯವರು.
ಮತ್ತು ಇವ್ರು ಹೋದ್ಮೇಲೆ ಇವ್ರು ಇರ್ತಾರಲ್ಲ, ಅದೇನು ಅನಾಹುತ ಯಾರು ಹೊಣೆ?
ಇಲ್ಲ ಇಲ್ಲ, ಅದಕ್ಕೆ ಅವ್ರಿಗೂ ಇರಬೇಡಿ, ಹೋರಾಟ ಇಲ್ಲೇ ಇದು ಮಾಡಿ, ನಾಳೆ ಬೆಳಗ್ಗೆ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಟ್ಟೆ ಕೊಡ್ತೀವಿ ಅಂತ ಹೇಳಿ ಅವ್ರ ಒಪ್ಪಿಗೆ ತಗೊಂಡೆ ನಾವು ಹೋಗಿದ್ದೀವಿ.
ಹಾಂ ಹಾಂ ಅವರೆಲ್ಲ ಒಪ್ಪಿದ್ದಾರೆ ಅವರು ಹೋರಾಟಗಾರರು?
ಒಪ್ತಾ ಒಪ್ಪಿದ್ದಾರೆ ಸರ್, ಒಪ್ಸಿದೀವಿ.
ನಿಮ್ಮ ಬೆಂಬಲ ಹೋಗಿ ಅಂತ ಹೇಳಿದಾರಾ?
ಅಲ್ಲ, ಒಪ್ಸಿದೀವಿ ನಾವು, ನಿಮ್ಮ ಜೊತೆನೇ ನಿಂತ್ಕೋತೀವಿ ನಾಳೆ ಅಂತಾನು ಹೇಳಿದೀವಿ, ಭರವಸೆ ಕೊಟ್ಟಿದ್ದೀವಿ.
ಹಾಂ ಹಾಂ ಆಯ್ತು.
ಅವರು ಸಮಸ್ಯೆ.
ನೀವೇನು?
ಅವರು ಈಗ ಬೇರೆ ಬೇರೆ ನಮ್ಮ ಹೋರಾಟಗಾರರೆಲ್ಲ ಬಂದಿದ್ರು.
ಹಾಂ
ಅವರು ಹೆಣ್ಮಕ್ಳೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡು ಇನ್ನೊಬ್ರು ಮೇಯ್ನ್ ಇದ್ದಾರಲ್ಲ ಇಲ್ಲಿ, ಅವರು ಬರ್ತಾ ಇಲ್ಲ.
ಹಾಂ
ಎಷ್ಟು ಕರೆದ್ರು ಬರ್ತಾ ಇಲ್ಲ, ಇವ್ರು ಕರೆದ್ರು ಬರ್ತಾ ಇಲ್ಲ, ಇವ್ರು ಕರೆದ್ರು ಬರ್ತಾ ಇಲ್ಲ, ಫೋನೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಯಾವ ಊರಲ್ಲವ್ರು ಅವರು?
ಯಾವ ಚನ್ನರಾಯಪಟ್ಟಣನೇ.
ಹಾಂ
ಹುಷಾರಿಲ್ಲ ಅಂತ ಹೇಳ್ಕೊಂಡು ತಿರುಗ್ತಾವ್ರೆ.
ರಾಜ್ಯದಲ್ಲಿದ್ದಾರೆ ಅವರು?
ರಜದಲ್ಲಿ ಇದ್ದಾರೋ ಇಲ್ಲೋ ನಮಗೆ ಗೊತ್ತಿಲ್ಲ ಸರ್.
ಹಾಂ
ಅವ್ರು ಬರ್ಲಿ ಅಂತ ಇಷ್ಟೊಳಗಡೆ ವೆಯ್ಟ್ ಮಾಡಿಸಿದ್ರು, ಬರ್ಲಿಲ್ಲ ಅವರು.
ಅವ್ರ ಹೆಸ್ರೇನು ಮೇಡಮ್ ಅವ್ರ ಹೆಸರು?
ಏನಪ್ಪ ಅವ್ರ ಹೆಸರು?
ನಿಶ್ಚಿತ ರೇಖೆ.
ನಿಶ್ಚಿತ ರೇಖಾ ಅಂತೆ.
ಹಾಂ.
ಅದಕ್ಕೆ ಈಗ ಈ ಸಾಹೇಬ್ರು ತುಂಬಾ ರಿಕ್ವೆಸ್ಟ್ ಮಾಡ್ಕೊಂಡ್ರು, ನಾವು ನಿಮ್ ಜೊತೆಲೆ ನಿಂತ್ಕೋತೀವಿ, ನಾವು ಬೀಗ ತೆಗಿಯಲ್ಲ ನಾಳೆ ಅಂತ.
ಹಾಂ.
ಅದಕ್ಕೆ ನಾವೇನ್ ಮಾಡ್ತೀವಿ, ಹೋರಾಟಗಾರರು ಅಂದ್ರೆ ನಾವು ಚಳುವಳಿ ವಾಪಸ್ ತಗೋತಾ ಇಲ್ಲ, ಚಳುವಳಿನ ಮುಂದುವರಿಸ್ತೀವಿ.
ಹಾಂ. ಹಾಂ.
ಯಾಕೆಂದ್ರೆ ನಾವು ಬೀಗ ತೆಗೆದೇ ಕೂಡಾಕಿರ್ಬೋದಾಗಿತ್ತು, ನಾಳೆ ಇನ್ನೊಂದಲ್ಲ ಇನ್ನೊಂದು ಯಾಕೆ ಬೇಕು ಹೋರಾಟರು ಹೋರಾಟಗಾರರು ನಾವು ಕಾಯೋದೇ ನಮ್ ಕೆಲಸ ಅಲ್ವಾ.
ಹಾಂ. ಹಾಂ.
ಆದ್ರಿಂದ ನಾವು ಚಳುವಳಿ ಮುಂದುವರಿಸ್ತೀವಿ.
ಹಾಂ.
ಬೆಳಿಗ್ಗೆ ಒಂಬತ್ತು ಗಂಟೆಗೆ ಎಲ್ಲರೂ ಕರೆಸ್ತೀವಿ ಅಂತ ಒಪ್ಕೊಂಡವ್ರೆ. ಮತ್ತೆ ಈ ಹೆಣ್ಮಕ್ಳು ಕೂಡ ಒಪ್ಕೊಂಡ್ರೆ ಅವ್ರ ಕೈಲಿ ಮಾತಾಡ್ಸೋಣ. ಅದಕ್ಕೆ ನಾವು ಇಲ್ಲೇ ಇರ್ತೀವಿ. ನಾಳೆ ಬಂದ್ಮೇಲೆ ನಮ್ಮದು ಒಡವೆ ಫುಲ್ ಬಂದ್ಬಿಡ್ಬೇಕು. ಇನ್ನ ಟೈಮ್ ಇಲ್ಲ, ಶುಕ್ರವಾರ ಶನಿವಾರ ಟೈಮ್ ಇಲ್ಲ.
ಹಾಂ.
ನಾಳೆ ಹನ್ನೆರಡು ಗಂಟೆ ಒಳಗಡೆ ನಮ್ದು ರೆಡಿ ಮಾಡಿ ನಮ್ಮ ಏನೈತೆ ಕೊಟ್ರೆ ಅವ್ರ ಆಫೀಸ್ ಓಪನ್ ಮಾಡೋದು, ಇಲ್ಲ ಅಂದ್ರೆ ಆಫೀಸ್ ತೆಗಿಯೋಕ್ಕೂ ನಾವು ಬಿಡಲ್ಲ. ಅವ್ರ ಹತ್ರ ಧರಣಿ ಕಂಟಿನ್ಯೂ ಆಗುತ್ತೆ.
ಎಷ್ಟು ಗ್ರಾಮ ಮೇಡಮ್ ಒಡವೆ?
ಹೇಳಪ್ಪ,
ಎಷ್ಟು ಗ್ರಾಮ್ ಒಡವೆ ನಿಮ್ಮದು?
ಅರವತ್ತೈದು ಗ್ರಾಮು.
ಎಷ್ಟಿಗೆ ಇಟ್ಟಿದ್ರಿ?
ಎರಡು ಕಾಲು ಲಕ್ಷಕ್ಕೆ.
ಎಷ್ಟು ತಿಂಗಳು ಬಡ್ಡಿ ಕಟ್ಟಿಲ್ಲ ಅಂತ ಹರಾಜು ಹಾಕಿದ್ದಾರೆ?
ಹರಾಜು ಹಾಕಿಲ್ಲ ಸರ್, ರಿಲೀಸ್ ಆಗಿದೆಯಂತೆ, ನನಗೆ ಗೊತ್ತಿಲ್ದಲೆ.
ಹಾಂ. ಹ್ಞೂ, ನಿಮ್ಮ ಹೆಸರಲ್ಲಿ ಬೇರೆ ಕೊಟ್ಟವ್ರೆ ಹಂಗಾದ್ರೆ.
ರಿಲೀಸ್ ಆಗಿದೆಯಂತೆ ಆರ್ಡ್ರು.
ಹಾಂ, ನಿಮ್ಮ ಒ ಟಿ ಪಿ ಅಲ್ದಲ್ಲೇ ರಿಲೀಸ್ ಆಗಂಗಿವಲ್ಲ?
ನಂಬರು ಚೇಂಜ್ ಮಾಡ್ಕೊಂಡಿದ್ದಾರೆ ಸರ್.
ಏನು ನಿಮ್ಮ ಲಾಗಿನ್ ಆಗೈತಲ್ಲ ಆ ನಂಬರಾ?
ಆ ನಂಬರ್ನೇ ಚೇಂಜ್ ಮಾಡಿದ್ದಾರೆ.
ಹಾ, ಇಲ್ಲೇ ಇದೆ ಚನ್ನರಾಯಪಟ್ಟಣದಲ್ಲಿ.
ಒಂಬತ್ತು ಗಂಟೆಗೆ ಮಿಸ್ ಆದ್ರೆ ನಾವೇನ್ ಮಾಡ್ಬೇಕು?
ಅದು ನಿಮ್ಮ ಇದು.
ಈಗ ಬೆಳಿಗ್ಗೆಯಿಂದ ಕೂತಿದೀವಿ, ನೀವು ಯಾರು ರೆಸ್ಪಾನ್ಸ್ ಮಾಡ್ಲಿಲ್ಲ, ಮೊದಲನೇ ವ್ಯಕ್ತಿನೇ ಬಂದಿಲ್ಲ. ನಾಳೆನೂ ನೀವು ಮಿಸ್ ಮಾಡಿದ್ರೆ ನಾವ್ ಏನ್ ಮಾಡ್ಬೇಕು?
ಅವ್ರ ಮನೆ ಹತ್ರ ಹೋಗಿ ಅವ್ರ ಮನೆ ಇಲ್ಲ, ತಪ್ಪಲ್ಲ, ಅವ್ರ ಮನೆ ಗೊತ್ತು.
ಇದು ಇದು ಮತ್ತೆ ತಪ್ಪಲ್ಲ ತಾನೆ? ಇದೇ ನಾವ್ ಎಂಟು ಮುಕ್ಕಾಲ್ಗೆ ಇಲ್ಲಿ ಇರ್ತೀವಿ, ಎಂಟು ಮುಕ್ಕಾಲ್ಗೆ ನಾವ್ ಇಲ್ಲಿ ಇರ್ತೀವಿ, ಸರಿನಾ?
ಅವ್ರ ಸಾಹೇಬ್ರಿಗೆ ಮಾಡಿದ್ದಪ್ಪನ.
ನಾವು ಒಂಬತ್ತು ಗಂಟೆಗೆ ಬರ್ತೀವಿ, ಅದು ಏನು ಬಗೆಹರಿಸ್ಕೊಂತೀರ?
ಸರಿ,
ಹಾಂ.
ಒಂಬತ್ತು ಗಂಟೆ ಕರೆಕ್ಟಾಗಿ ಕರ್ಕೊಂಡ್ ಬರ್ತೀವಿ ಅಂತ ಹೇಳ್ತಾರೆ ಸರ್.
ಹಾಂ.
ಆದ್ರಿಂದ ನಾವು ಎಲ್ಲರ ಸಮ್ಮುಖದಲ್ಲಿ ನಾವು ಮಾತಾಡ್ಕೊಂಡು ಒಂದು ಅವಕಾಶ ಕೊಟ್ಟು ಹೋಗ್ತಾ ಇದೀವಿ. ಎಂಟು ಮುಕ್ಕಾಲ್ಗೆ ನಾಳೆ ಹಾಜರಿರ್ತೀವಿ ನಾವೆಲ್ಲ, ನಾವೆಲ್ಲ ಸಂಘಟನೆಗಾರರು, ಹೋರಾಟಗಾರರು.
ಓಕೆ.